ಕಾಂಗ್ರೆಸ್ನಾಗ ಇದ್ದವ್ರಂತ ಏನು ಭ್ರಷ್ಟರಿರ್ತಾರ, ಅವ್ರನ್ನ ಬಿಜೆಪಿ ಸೇರಿಸ್ಕೊಂಡು ಆ ವಾಷಿಂಗ್ ಮಷಿನ್ ಒಳಗೆ ಹಾಕಿಬಿಟ್ರೆ ಸ್ವಚ್ಛ ಆದ್ರಂತವ್ರು. ಎಷ್ಟು ಮಂದಿ ನಮ್ಮವ್ರನ್ನ ಅಂಜಿಸಿ ಕರ್ಕೊಂಡ್ರು, ಅವ್ರು ಅಷ್ಟ್ರಿಗೂ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಇವ್ರು ಯಾರೂ ತಪ್ಪು ಮಾಡಿಲ್ಲ ಅಂತೇಳಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇದು ಮೋದಿಯವರ ಆಡಳಿತ. ಆಮೇಲೆ ದೇಶದೊಳಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ಏನೇನು ಸರ್ಕಾರ ಆಳಿಗೆ ದೇಶದ ಜನರನ್ನ ಇಬ್ಬಾಗ ಮಾಡಲಿಕ್ಕೆ, ದೇಶದ ಜನರ ಮನಸ್ಸು ಹೊಡಿಲಿಕ್ಕೆ ಯಾರೂ ಪ್ರಯತ್ನ ಸಹಿತ ಮಾಡಲಿಲ್ಲ. ಆದರೆ ಇವರು ಬಂದ ಬಳಿಕ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಮತ್ತೊಂದು ಮುಗುದೊಂದು ಅಂತ ತಿಳ್ಕೊಂಡು ಆಡಳಿತ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಸ್ವಾಮಿ, ಓಟ್ ಹಾಕೋತ್ನೊಳಗೆ ಯಾರ್ಯಾರು ಯಾರ್ಯಾರಿಗೂ ಹಾಕಿರ್ತಾರೆ. ಆರಿಸಿ ಬಂದ ಬಳಿಕ ನೀವೆಲ್ಲರೂ ಸಮಾನ ದೃಷ್ಟಿಯಿಂದ ಕಾಣಬೇಕು ಅನ್ನುವಂಥ ಅದಕ್ಕೆ ನ್ಯಾಯಯುತವಾದಂಥ ಆಡಳಿತ ಅಂತಾರೆ. ಇವ್ರು ಏನು ಮಾಡ್ಲಿಕ್ಕೆ ಹತ್ತಿದ್ದಾರೆ ಹೇಳಿ ನೋಡೋಣ. ಏನಾದರೂ ಇವರು ಅಭಿವೃದ್ಧಿ ಮಾಡಿ ಅಭಿವೃದ್ಧಿ.